Hi friends, welcome to Rohini workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ನನ್ನ ಮಾರ್ನಿಂಗ್ ರೊಟೀನ್ ಏನು ಅಂತ ಹೇಳಿ ತೋರಿಸ್ತೀನಿ. ಸೊ ಬನ್ನಿ, ಇವತ್ತು ಆ್ಯಕ್ಚುಲಿ ಒಂದು ನಾನು ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ಮಾಡ್ತೀನಿ ಅಂತ ಒಂದು ಸ್ಮಾಲ್ ವಿಡಿಯೋನ ನಿಮ್ಮ ಮುಂದೆ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. Let's let's start video. ಏನೆಲ್ಲ ಮಾಡ್ತೀನಿ ಇವತ್ತಿನ ದಿನಚರಿ, ಎಲ್ಲಿ ಹೋಗ್ತೀನಿ. ನಂದು ಇವತ್ತು ಗುರುವಾರ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಡೈಲಿ ರೊಟೀನ್ ನಾನು ಗುರುವಾರನೇ ಸ್ಟಾರ್ಟ್ ಮಾಡೋದು. ಹೇಗೆ ಕಾಣಿಸ್ತಾ ಇದ್ದೀನಿ ನಾನು? ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ವ? ಸೊ ಕ್ಯೂಟ್ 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 ಕಾಣಿಸ್ತಾ ಇದ್ದೀನಿ ಅಂತಲೇ ಹೇಳಬಹುದು.
ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗೋದು. ಯಾವಾಗಲೂ ಮನೆ ದೇವರಿಗೆ ಮೊದಲು ಪೂಜೆ ಆಗಬೇಕು. ಸೊ ಪೂಜೆ ಆಗಿದೆ, ಬನ್ನಿ ಹೋಗೋಣ. ಯಾರ್ಯಾರು ಹೋಗ್ತೀವಿ ಅಂತ ನೋಡಿ.
ಯೂಟ್ಯೂಬ್ಗೆ ಹಾಕೋಕ್ಕೋಸ್ಕರ ಬ್ಲಾಗ್ ಮಾಡ್ತಾ ಇದ್ದೀನಿ. ನಾವು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ಮುಂದಿನ ವಿಡಿಯೋ ದೇವಸ್ಥಾನದಿಂದ. ಹಲೋ, ಎಕ್ಸ್ಕ್ಯೂಸ್ ಮೀ, ರಿಯಾಕ್ಟ್ ಮಾಡು.
ಅಕ್ಕ.
ಏನು ಒಂದು ಕೇಳು.
ನಾನು ಬೇಕಾದ್ರೆ ವಿಡಿಯೋ ಮಾಡ್ಕೊಡ್ತೀನಿ.
ಹ್ಞೂ.
ನನ್ನ ವಿಡಿಯೋ.
ಹಾಗೆ ನಾವು ಊಟ ತಿಂಡಿ ತಿಂದ ಹಾಗೆ ನನ್ನ ರಥ ಲಕ್ಷ್ಮಿಗೂ ಕೂಡ ಊಟ ತಿಂಡಿ ಕೊಡಿಸ್ಬೇಕಲ್ವ? ಸೊ ಕೊಡಿಸ್ತಾ ಇದ್ದೀನಿ ಊಟ ತಿಂಡಿನ. ಅವರಿಗೂ ಊಟ ತಿಂಡಿ ಮುಗಿದ ತಕ್ಷಣವೇ ನಮ್ಮ ಜರ್ನಿ ಮುಂದೆ ಹೋಗುತ್ತೆ ಅಂತಲೇ ಹೇಳ್ಬೋದು. ವಾಯ್ಸ್ ಓವರ್ ಕೊಟ್ಟಿದ್ದೆ, ಬಟ್ ಅದು ಯಾಕೋ ಸರಿಯಾಗಿ ಕೇಳಿಸಿರಲಿಲ್ಲ, ಹಾಗಾಗಿ ರಿಟರ್ನ್ ವಾಯ್ಸ್ ಓವರ್ ಕೊಟ್ಟೆ ಅಂತಲೇ ಹೇಳ್ಬೋದು. ಸೊ ರಾಯರ ಮಠದ ಹತ್ರ ಬಂದ್ವಿ. ಎಷ್ಟು ರಶ್ ಇದೆ ನೋಡಿ, ಗಾಡಿಗಳ ಟ್ರಾಫಿಕ್ ತುಂಬ ಇದೆ. ಮೊದಲೆಲ್ಲ ನಾವು ಬಂದಾಗ ಪ್ರದಕ್ಷಿಣೆ ಮಾಡೋದಕ್ಕೆ ಹಾಗೆ ದೇವ್ರ ದರ್ಶನ, ದೇವ್ರನ್ನ ನೆಮ್ಮದಿಯಿಂದ ನೋಡೋದಕ್ಕೆ ತುಂಬ ಫ್ರೀಯಾಗಿರ್ತಾ ಇತ್ತು. ಇವಾಗ ನಮ್ಮ ರಾಯರ ಮಠದ ದರ್ಶನಕ್ಕೆ ಬಂದಾಗ ತುಂಬ ಕ್ಯೂ ಸರ್ಕಲ್ ಹೋಗಬೇಕು, ಜೊತೆಗೆ ತುಂಬ ಹೊತ್ತು ನಿಂತು ವೆಯ್ಟ್ ಮಾಡಿ ದರ್ಶನ ಪಡಿಬೇಕು ನಾವು ರಾಯರನ್ನ. ಇನ್ನು ರಾಯರ ದರ್ಶನ ಆದ ತಕ್ಷಣವೇ ನಾವು ಸಾಯಿಬಾಬಾ ಸನ್ನಿಧಿಗೆ ಬಂದ್ವಿ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ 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 ಸಾಯಿನಾಥ್ ಮಹಾರಾಜ್ ಕಿ ಜೈ ಅಂತ ಹೇಳ್ಕೊಂಡು ಸರದಿ ಸಾಲಿನಲ್ಲಿ ಮುಂದೆ ಬಂದು ನಾವು ಸಾಯಿಬಾಬನ ದರ್ಶನನ ಮಾಡಿಕೊಂಡು ಅಲ್ಲಿಂದ ತೀರ್ಥ ಪ್ರಸಾದನ ಸ್ವೀಕರಿಸಿ ಮುಂದಿನ ಪಯಣನ ಮುಂದುವರಿಸ್ತಾ ಇದ್ದೀವಿ ನಾವು. ಇನ್ನು ನಮ್ಮ ಹಾಸನದ ಹೇಮಾವತಿ ನಗರದಲ್ಲಿ ಗಣಪತಿ ಕೂರಿಸಿರುವ ಗಣಪತಿಯ ಕಣ್ಣಿಗೆ ಬ್ಯಾಟ್ರಿ ಸಿಸ್ಟಮ್ ಅಳವಡಿಸಿ ಗಣಪತಿ ಕಣ್ಣಿ ಮುಚ್ಚಿ ತೆಗೆಯೋದ ಥರ ಮಾಡಿದ್ದಾರೆ. ತುಂಬ ನೋಡೋದಕ್ಕೆ ಚೆನ್ನಾಗಿತ್ತು. ನಾನು ಅಲ್ಲೂ ಹೋಗಿ ಗಣಪತಿನ ನೋಡ್ಕೊಂಡು ಬಂದೆ. ನಿಮಗೂ ಸ್ವಲ್ಪ ನೋಡಿ, ನಿಮಗೂ ಗಣಪತಿಯ ಅನುಗ್ರಹ ಸಿಗಲಿ ಅಂತ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್.
ಆ ಡಿ ಜೆ ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಬರಲಿಲ್ಲ ಅಂದರೂ ಹುಡುಗರು ಸ್ಟೆಪ್ಪು ಸೂಪರ್, ಅದೊಂಥರ ಕಾಮಿಡಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಯಾವ ಸಾಂಗ್ ಇರ್ಬೋದು ಅಂತ ಗೆಸ್ ಮಾಡೋಕ್ಕಾದರೆ ಗೆಸ್ ಮಾಡಿ ಆಯಿತಾ. ನೋಡಿ ಹುಡುಗರೆಲ್ಲ ಹಿಂಗೆ ಹುಚ್ಚೆದ್ದು ಕುಣಿತಾರೆ ಅಂದರೆ ಯಾರ ಸಾಂಗ್ ಇರ್ಬೋದು, ಯಾವ ಸಾಂಗ್ ಇರ್ಬೋದು ಅಂತ ಗೆಸ್ ಮಾಡಿ ಫ್ರೆಂಡ್ಸ್. ನನಗಂತೂ ಫುಲ್ಲು ಖುಷಿ, ಎಂಟರ್ಟೈನ್ಮೆಂಟ್ ಸಿಗ್ತಾಯಿತ್ತು ಅಂತಲೇ ಹೇಳ್ಬೋದು. ಡ್ಯಾನ್ಸ್ ಬರ್ತಾ ಇರಲಿಲ್ಲ, ಆದರೂ ಡ್ಯಾನ್ಸ್ ಮಾಡ್ತಾಯಿದ್ವು ಹುಡುಗರುಗಳು, ಸೂಪರು. ಇನ್ನು ಗಣಪತಿ ಹಬ್ಬ ಮುಗಿದ ತಕ್ಷಣವೇ ಗಣಪತಿ ವಿಸರ್ಜನೆಗೆ ಆಲ್ರೆಡಿ ಎಲ್ಲ ಸಜ್ಜಾಗಿರುತ್ತೆ ಅಂತಲೇ ಹೇಳ್ಬೋದು. ನಾವು ಬರಬೇಕಾದ್ರೆ ಎಲ್ಲ ಕಡೆ ರೋಡ್ಗಳನ್ನ ಅಡ್ಗಟ್ಟಿರ್ತಾರೆ ಅಂತ ಹೇಳ್ಬೋದು. ನಾನಂತೂ ಎರಡರಿಂದ ಮೂರು ಗಣಪತಿ ದರ್ಶನ ಪಡೆದೆ ಇವತ್ತು. ಆ್ಯಕ್ಚುಲಿ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ಗಣಪತಿ ನೋಡೋದಕ್ಕೆ ತುಂಬ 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 ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ನಾವಂತೂ ಗಾಡಿ ನಿಲ್ಲಿಸ್ಕೊಂಡು ನೋಡಿಕೊಂಡು ಹಾಗೆ ವಿಡಿಯೋನು ಮಾಡ್ಕೊಂಡು ಬಂದುಬಿಟ್ವಿ. ಸೂಪರಾಗಿತ್ತು, ನೀವು ಕೂಡ ನೋಡಿ. ಗಣಪತಿ ಬಿಡಲು ಮೆರವಣಿಗೆ ನೋಡಲು ಎಷ್ಟು ಚೆಂದ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಸಂಸ್ಕೃತಿ, ಹಿಂದಿನಂತಹ ಕಲಾವಿದರು, ಸಂಸ್ಕೃತಿ ಸಂಪ್ರದಾಯ ತುಂಬ ಚೆನ್ನಾಗಿರುತ್ತೆ. ಡ್ಯಾನ್ಸ್ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ಎಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಸಿಟಿಗೆ ಹೋದಾಗ ರೋಡಲ್ಲಿ ಬರಬೇಕಾದ್ರೆ ಗಣಪತಿ ವಿಸರ್ಜನೆ ಟೈಮಲ್ಲಿ ನೋಡಿದ್ವಿ ಅಂತಲೇ ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು.
ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು ಬಟ್ಟೆದು, ಹಾಗೆ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನಾನು. ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಬೆಳೆಸಿ ನಿಮ್ಮ ಕನ್ನಡತಿ ಮನೆ ಮಗಳನ್ನು ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ bye, take care all. Life is short, take it sweet ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್ ಬಾಯ್ ಬಾಯ್.